ಅದಾದರೂ ಆಗ್ಬೋದು ಮರ್ಜಿ ಆದರೆ ಆಗ್ಬೋದು ಬಿಜೆಪಿ ಜೊತೆ ಪಿ ಜೊತೆ ಮರ್ಜಿ ಆದರೂ ಆಗ್ಬಹುದು ಇದು ಈಗ ಅಲಯನ್ಸ್ ಮಾಡ್ಕೊಂಡಿದಿರಿ ಯಾಕಂತಂದ್ರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿ ಇದ್ದರು ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ರು ಮರ್ಜಿ ಬಿಡಿ ಸುಮ್ಮನೆ ಬಾಬು ನೀನು ಸಲಹೆ ಮಾಡೋದು ಒಂದು ನಿಮಿಷ ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನೂರ ಮೂರು ಕ್ಷೇತ್ರದಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ

ಚರ್ಚಾ ರಾಜಕೀಯ ಬೇಡ ಇಲ್ಲಿ ಚರ್ಚೆ ಬೇಡ ಈಗ ಇದಕ್ಕೆ ಸಂಬಂಧ ಅಭಿವೃದ್ಧಿ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ ಆಯ್ತು ಹೊರಗೆ ಭಾಷಣ ಮಾಡಿ ಇಲ್ಲಿಯಲ್ಲ ಆಯ್ತು ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗೂ ಆಯ್ತು ಕೂತ್ಕೊಳ್ಳಿ ಈಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ ಯಾಕೆ ರೀತಿ ರೀತಿ ಕೂತ್ಕೊಳ್ಳಿ ಆಯ್ತು ಗೊತ್ತಾಯ್ತು ಈಗ ಆಯ್ತು ಸರಿ ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಬೇಕು ಕೂತ್ಕೊಳ್ಳಿ